ನಮಸ್ಕಾರ, ನಾನು Sudindra Bhat, ಜ್ಯೋತಿಷ್ಯರು ಹಾಗೂ ತಂತ್ರವಿದ್ಯೆ ಪರಿಹಾರ ಮಾರ್ಗಸೂಚಕರು. ಇವತ್ತಿನ ಒಂದು ವಿಷಯ, ಈ ಒಂದು ಸಂಚಿಕೆಯಲ್ಲಿ ಬಹಳ ಮುಖ್ಯವಾಗಿ ಹೇಳ್ತಕ್ಕಂತಹ ಒಂದು ವಿಚಾರ ಏನು ಅಂತ ಹೇಳಿದರೆ, ದಾಂಪತ್ಯ ಜೀವನ. ಮನುಷ್ಯನ ವಿದ್ಯಾಭ್ಯಾಸ ಮುಗಿದ ನಂತರ ತಾನು ಮಾಡ್ತಕ್ಕಂತಹ ಒಂದು ಉದ್ಯೋಗದ ನಂತರ ವೈಯಕ್ತಿಕ ರೂಪದಲ್ಲಿ ಬರುವಂತಹ ಒಂದು ಸಮಸ್ಯೆಯೇ, ಒಂದು ವಿಚಾರವೇ ದಾಂಪತ್ಯ ಜೀವನದ ಸಮಸ್ಯೆ. ಈ ದಾಂಪತ್ಯ ಜೀವನದಲ್ಲಿ ಮನುಷ್ಯ ಎಷ್ಟು ನೆಮ್ಮದಿಯಿಂದ ಇರುತ್ತಾನೋ ಅಷ್ಟೇ ಪ್ರಮಾಣದಲ್ಲಿ ಆತನ ಒಂದು ಹೊರಗಿನ ಪ್ರಪಂಚದಲ್ಲಿ ತಾನು ಮಾಡ್ತಕ್ಕಂತಹ ಕೆಲಸ ಕಾರ್ಯದ ಮೇಲೆ ಏಕಾಗ್ರತೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಇಲ್ಲ ಅಂತ ಹೇಳಿದರೆ ವೀಕ್ಷಕರೇ, ದಾಂಪತ್ಯ ಜೀವನ ಕೆಟ್ಟದ್ದಾಯಿತು ಅಂತ ಹೇಳಿದರೆ, ವೈಯಕ್ತಿಕ ಬದುಕು ಹಾಳಾಯಿತು ಅಂತ ಹೇಳಿದರೆ ವ್ಯವಹಾರಿಕ ಬದುಕು ಸಹಿತ ಹಾಳಾಗುತ್ತೆ. ವ್ಯವಹಾರಿಕ ಬದುಕು ಸಹಿತ ಹಾಳಾದರೆ ಆ ಒಂದು ನಿಟ್ಟಿನಲ್ಲಿ ವ್ಯಕ್ತಿ ತಾನು ಯಾವುದೇ ಒಂದು ವಿಷಯಗಳನ್ನು ಮಾಡಲಿಕ್ಕೂ ಸಹಿತ ಮುಂದುವರಿಯಲಾರದಂತಹ ಒಂದು ಸ್ಥಿತಿಯನ್ನು ಉಂಟಾಗ್ತದೆ. ಒಂದು ಔದ್ಯೋಗಿಕ ಕ್ಷೇತ್ರದಲ್ಲಿ ತಾನು ಉನ್ನತಿಯನ್ನು ಸಾಧಿಸಬೇಕು, ಜೀವನದ ಎಲ್ಲ ಮಟ್ಟದಲ್ಲಿಯೂ ಕೂಡ ಒಳ್ಳೆಯ ರೀತಿಯಿಂದ ಇರಬೇಕು ಅಂತ ಹೇಳಿದರೆ ವೈಯಕ್ತಿಕ ಬದುಕಿನಲ್ಲಿ ಮದುವೆಯಾದಂತಹ ವ್ಯಕ್ತಿ ದಾಂಪತ್ಯ ಜೀವನದಲ್ಲಿ ತುಂಬ ಸಂತೋಷಕರವಾದಂತಹ ವಾತಾವರಣದಲ್ಲಿ ಅವನು ವೈವಾಹಿಕ ಜೀವನವನ್ನು ನಡೆಸಬೇಕು. ಪತಿ ಪತ್ನಿಯರ ನಡುವೆ ಸುಖಕರವಾದಂತಹ ಶಾಂತಿಯುತ ಸಂಬಂಧವಿದ್ದರೆ ಮಾತ್ರ ಸಾರ್ಥಕ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಅಂತ ಹೇಳಬಹುದು. ಹಾಗೆ ಪತಿ ಪತ್ನಿಯರ ನಡುವಿನ ಸಾಮರಸ್ಯವನ್ನು, ಹೊಂದಾಣಿಕೆಯನ್ನು ಕೆಟ್ಟ ಕೆಟ್ಟು ಹೋಗಿದೆ ಗುರುಗಳೇ, ಕೆಟ್ಟಾಗಿದೆ, ಪರಿಸ್ಥಿತಿ ಕೆಡ್ತಾ ಇದೆ, ಕೂತ್ಕೊಂಡ್ರು ಸಂಶಯ, ನಿಂತ್ಕೊಂಡ್ರು ಸಂಶಯ ಅಂತ ಹೇಳಿ ಸುಮಾರು ಜನ ಕ್ಲೈಂಟ್ಸು, ಸುಮಾರು ಜನ ಬಂಧುಗಳು ನಮ್ಮನ್ನು ಫೋನ್ ಮಾಡ್ತಾರೆ. ಹೆಂಡತಿ ಗಂಡನೊಂದಿಗೆ ಸಂಶಯದಿಂದ ಇರ್ತಾರೆ, ಗಂಡ ಹೆಂಡತಿಯ ಮೇಲೆ ಸಂಶಯವನ್ನು ಪಡ್ತಾನೆ. ಹಾಗೂ ಈ ಈ ಸಮಸ್ಯೆ ಯಾಕೆ ಆಗ್ತದೆ, ಇಂತಹ ಸಮಸ್ಯೆಗಳು ಬರಲಿಕ್ಕೆ ಏನು ಕಾರಣ ಅಂತ ಹೇಳಿದರೆ, ದಾಂಪತ್ಯ ಜೀವನ ಸುಖಕರವಾದಂತಹ ಒಂದು ವಾತಾವರಣದಲ್ಲಿ ನಡೆಯಬೇಕು. ಗಂಡ ಹೆಂಡತಿ ಪತಿ ಪತ್ನಿಯರು ಪರಸ್ಪರ ಅನ್ಯೋನ್ಯವಾಗಿ ಇರಬೇಕು ಅಂತ ಹೇಳಿದರೆ ದಾಂಪತ್ಯದಲ್ಲಿ ಅಶಾಂತಿ ಅನ್ನೋದು ದೂರ ಆಗಬೇಕು. ಯಾವ ರೀತಿ ಈ ಅಶಾಂತಿ ಬರಲಿಕ್ಕೆ ಜಾತಕದಲ್ಲಿ ಯಾವ ಒಂದು ಕಾರಣದಿಂದ, ಯಾವ ಒಂದು ದುಷ್ಟ ಕಾರಣಗಳಿಂದಾಗಿ ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಉಂಟಾಗ್ತದೆ ಅಂತ ಹೇಳಿದರೆ, ಮುಖ್ಯವಾಗಿ ಜಾತಕಸ್ಥರಿಂದ ಏಳನೇ ಮನೆ ಅನ್ನುವಂತಹದ್ದು ದಂಪತಿಗಳನ್ನು ಕಳತ್ರ ಭಾವವನ್ನು ಸೂಚಿಸುವಂತಹ ಒಂದು ಮನೆಯಾಗಿರುತ್ತದೆ. ಆ ಒಂದು ಮನೆಯಲ್ಲಿ ಶುಕ್ರ ಜೊತೆಗೆ ಕೇತು ಆಗಲಿ, ಶುಕ್ರನ ಜೊತೆಗೆ ರಾಹು ಆಗಲಿ, ಅಥವಾ ಶುಕ್ರ ದುರ್ಬಲನಾಗಲಿ ಇದ್ದರೆ ಅಲ್ಲಿ ದಂಪತಿಗಳಲ್ಲಿ ಸಾಮರಸ್ಯ ಉಂಟಾಗಲಿಕ್ಕೆ ಸಾಧ್ಯ ಇಲ್ಲ ವೀಕ್ಷಕರೇ. ಬಂಧುಗಳೇ, ಇವತ್ತು ಜೀವನದಲ್ಲಿ ಎಲ್ಲವನ್ನ ಪಡ್ಕೊಳ್ತೀರಾ, ದಾಂಪತ್ಯದಲ್ಲಿ ಸುಖವನ್ನು ಕಾಣದೇ ಇದ್ದಾಗ ಮನುಷ್ಯ ತನ್ನ ಜೀವನ ಇದ್ದೂ ಕೂಡ ಇಲ್ಲದ ಹಾಗೆ ನಶ್ವರ ಅನ್ನತಕ್ಕಂತಹ ಒಂದು ಭಾವನೆಗೆ ಬಂದು ಜಿಗುಪ್ಸೆಗೊಂಡು ಹಲವಾರು ಜನರು ಸಮಸ್ಯೆಗೆ ಒಳಗಾಗಿ ತಮ್ಮ ಜೀವನವೇ ಬೇಡ ಅನ್ನುವಷ್ಟು ಸಾಕಷ್ಟು ನಮಗೆ ನೊಂದು ಬಿಟ್ಟಿದ್ದೀವಿ ಗುರುಗಳೇ ಅಂತ ಹೇಳಿ ಸುಮಾರು ಜನರು ನಮ್ಮನ್ನು ಫೋನ್ ಮಾಡ್ತಾರೆ. ಹಾಗಾಗಿ ಈ ಒಂದು ದಾಂಪತ್ಯ ಜೀವನದಲ್ಲಿ ಅಶಾಂತಿಯನ್ನು ಕಳ್ಕೊಳ್ಬೇಕು, ದಾಂಪತ್ಯ ಜೀವನದಲ್ಲಿ ಸುಖವಾದಂತಹ ಒಂದು ವಿಚಾರವನ್ನು ಮಾಡಿಕೊಳ್ಬೇಕು, ದಾಂಪತ್ಯದಲ್ಲಿ ಸುಖವಾದಂತಹ ಒಂದು ನೆಮ್ಮದಿಯನ್ನು ಕಾಣಬೇಕು. ಇದಕ್ಕೆ ಪರಿಹಾರ ಸುಲಭವಾದಂತಹ ಒಂದು ರೀತಿಯಲ್ಲಿ, ಇದಕ್ಕೆ ಒಂದು ಪರಿಹಾರವನ್ನು ಹೇಳುವಂತಹ ರೀತಿಯಲ್ಲಿ ಹೇಳುವುದಾದರೆ ಈ ಒಂದು ಪರಿಹಾರವನ್ನು ಮಾಡಿ ನೋಡಿ. ಇನ್ನೂ ಹೆಚ್ಚಿನ ವಿಚಾರಗಳು ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ನಂಬರ್ಗೆ ನೇರವಾಗಿ ನನ್ನನ್ನು ಸಂಪರ್ಕಿಸಿ. ಆದಾಗ್ಯೂ ಸಹಿತ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ಪಡ್ಕೊಳ್ಳಿ. ಹೇಳುವಂತಹ ವಿಷಯ, ದಂಪತಿಗಳಿಬ್ಬರ ನಡುವೆ ಸಾಮರಸ್ಯಗಳನ್ನು ಕೊರತೆ ಉಂಟಾದಾಗ ಏನು ಮಾಡಬೇಕು ಅಂತ ಹೇಳಿದರೆ, ಹಳದಿ ಬಟ್ಟೆಯನ್ನು ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ, ಹಳದಿ ಬಟ್ಟೆಯನ್ನು ಮಲಗುವಂತಹ ಕೋಣೆಯಲ್ಲಿ ನೀವು ಮಲಗುವಂತಹ ಹಾಸಿಗೆಯ ಮೇಲೆ ಒಂದು ಹಳದಿ ಬಟ್ಟೆಯನ್ನು ಹಾಕುವುದರಿಂದಾಗಿ ಶಾಂತಿಯುತವಾಗಿ ಇಬ್ಬರ ಒಂದು ದಾಂಪತ್ಯ ಜೀವನ ಸಾಮರಸ್ಯವಾಗಿ ನಡೀತದೆ ಅಂತ ಹೇಳುವಂತಹದ್ದು ತಂತ್ರವಿದ್ಯೆಯ ಅಂಶದ ತಂತ್ರಾಂಶದ ಒಂದು ಪರಿಹಾರ. ಮತ್ತು ಹಾಗೂ ನಿಮ್ಮ ಜೋಡಿ ಇರ್ತಕ್ಕಂತಹ ಪತಿ ಪತ್ನಿಯರು, ಎಷ್ಟೋ ಪತಿ ಪತ್ನಿಯರು ಮದುವೆಯಾದ ಫೋಟೋಗಳನ್ನು ಹಾಲಿನಲ್ಲಿ ಹಾಕ್ತೀರಾ, ಮನೆಯ ವರಾಂಡದಲ್ಲಿ ಹಾಕ್ತೀರಾ. ಹಾಕುವುದಕ್ಕಿಂತ ಬೆಡ್ರೂಮಿನಲ್ಲಿ, ಯಾಕಂದರೆ ನಿಮ್ಮ ಮಲಗುವಂತಹ ಕೋಣೆಯಲ್ಲಿ ನಿಮಗೆ ಅಭಿಮುಖವಾಗಿ ಆ ಒಂದು ಫೋಟೋವನ್ನು, ಭಾವಚಿತ್ರವನ್ನು, ಮದುವೆಯ ಭಾವಚಿತ್ರವನ್ನು, ಇಬ್ಬರು ಪತಿ ಪತ್ನಿಯರು ಇರ್ತಕ್ಕಂತಹ ಒಂದು ಭಾವಚಿತ್ರವನ್ನು ನೀವು ಮನೆಯಲ್ಲಿ ಆ ಮಲಗುವಂತಹ ಕೋಣೆಯಲ್ಲಿ ಹಾಕಿದರೆ ಇದರಿಂದ ನಿಮ್ಮ ಮನೆಯ ದಾಂಪತ್ಯ ಜೀವನದಲ್ಲಿ ಆಗ್ತಕ್ಕಂತಹ ಕಲಹಗಳನ್ನು ಸರಿದೂಗಿಸಬಹುದು. ಎಲ್ಲ ರೀತಿಯಿಂದನೂ ಸಹಿತ ನಿಮಗೆ ಒಂದು ಪರಿಹಾರ ಮಾರ್ಗ ತಂತ್ರಾಂಶದಿಂದ ಇದೊಂದು ತಿಳಿಸಿದ್ದೀನಿ, ಇದನ್ನು ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಪ್ರಯೋಜನ ಕಾಣಲಿಲ್ಲ ಅಂತ ಹೇಳಿದರೆ ನಮ್ಮನ್ನು ಸಂಪರ್ಕಿಸಿ. ಇದರಿಂದ ಸೂಕ್ತವಾದ ತಂತ್ರಾಂಶದ ಮತ್ತು ಇನ್ನೂ ಹೆಚ್ಚಿನ ರೀತಿಯ ಪರಿಹಾರವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.